ಈಗ ನೋಡೋಣ, ಖಂಡಿತವಾಗ್ಲೂ ಕೇಳೇ ಕೇಳ್ತೀವಿ, ಬಿಡೋದೇ ಇಲ್ಲ, ಕೇಳೇ ಕೇಳ್ತೀವಿ. ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗದಲ್ಲಿ ನಾನು ಒಬ್ಬನೇ MLA ಆಗಿರೋದು. ಫಸ್ಟ್ ನಾನೇ, ಸೆಕೆಂಡ್ ನಾನೇ. ಇಲ್ಲಿ ಯಾರು ನಾಮಿನೇಷನ್ ಆಗುವಂತ ಶಕ್ತಿನೂ ಯಾರಿಗೂ ಇಲ್ಲ. ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗವನ್ನು ಗುರುತಿಸಬೇಕಲ್ಲ. ನಾನೊಂದು ಜನಪ್ರತಿನಿಧಿಯಾಗಿದ್ದಾಗ ನಮ್ಮ ಜನಾಂಗಕ್ಕೂ ನಾನು ಏನಾದ್ರೂ ಮಾಡ್ಬೇಕಲ್ಲ. ಎಲ್ಲಾ ಜನಾಂಗಕ್ಕೂ ಮಾಡೋದ್ರ ಜೊತೆಗೆ ನನ್ನ ಜನಾಂಗಕ್ಕೂ ನಾನು ಏನಾದ್ರೂ ಮಾಡ್ಬೇಕು ಅಂತ ಹೇಳಿದ್ರೆ ನನ್ನನ್ನು ಗುರುತಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆಲ್ರೆಡಿ ಗುರುತಿಸಿದ್ರು. ಅವಾಗ ನಾನೇ ಸ್ವಲ್ಪ ಹಿಂದೆ ಹಾಕಿ ಸುಮ್ಮನೆ ಆಗಿದ್ದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, ನಮ್ಮ KPCC ಅಧ್ಯಕ್ಷರ ಮಾತಾಡೇ ಮಾತಾಡ್ತೀನಿ.
ಸೀನಿಯರ್ ಲೀಡರ್ಸ್ ಇದಾರಲ್ಲ ಸರ್ ಅಲ್ಲಿ.
ಕೇಳ್ತೀನಿ, ಕೇಳ್ತೀನಿ.
ಸರ್, ಸೀನಿಯರ್ ಇದಾರಲ್ಲ, ಅವ್ರು ಬಿಟ್ಟು ನಿಮ್ಗೆ ಕೊಡ್ತಾರ?
ಯಾರು ಇರ್ಬೋದು, ನಾವೇನ್ ಅವ್ರು ಕೊಡಬಾರ್ದು ಅಂತ ಹೇಳೋದಿಲ್ವಲ್ಲ.
ಕೋಲಾರಲ್ಲಿ ಸೀನಿಯರ್ ಅಲ್ಲ, ಅಲ್ಲ.
ಸೀನಿಯರ್ಸ್ಗೆ ಯಾರಿಗೂ ಕೊಡಬಾರ್ದು ಅನ್ನೋ ವಾದ ಇಲ್ಲ ನಮ್ದು. ನೀವು ಸೀನಿಯರ್ಸ್ಗೂ ಕೊಡಿ, ಎಲ್ರಿಗೂ ಕೊಡಿ. ನಾನು ಇನ್ನೊಬ್ರು ಕೊಡೋದ್ರ ಬಗ್ಗೆ, ಇನ್ನೊಬ್ರು ಕೊಡದೇ ಇರೋದ್ರ ಬಗ್ಗೆ ಮಾತಾಡೋದಿಲ್ಲ. ನನಗ್ ಬೇಕು ಅಂತ ನಾನು ಕೇಳ್ತೀನಿ ಅಷ್ಟೇ.
ಈಗ ಕೋಲಾರ ಜಿಲ್ಲೆ ನೀವೇ ಸೀನಿಯರ್, ನೀವೇ ಹೈಕಮಾಂಡ್.
ಹೈಕಮಾಂಡ್ ನಾನಲ್ಲ, ನಮ್ಮ ರಮೇಶ್ ಕುಮಾರ್ ಅವರು ಇದ್ದಾರೆ, ರಮೇಶ್ ಕುಮಾರ್ ಇದ್ದಾರೆ, ಇಲ್ಲ ಸೀನಿಯರ್ಸ್ ಇದ್ದಾರೆ ನಮಗೆ, ನಜೀರ್ ಅಹಮದ್ ಅವರು ಇದ್ದಾರೆ, ಇವರೆಲ್ಲರೂ ಇದ್ದಾರೆ. ರಮೇಶ್ ಕುಮಾರ್, ನಜೀರ್ ಅಹಮದ್ ಅವರು, ಇವರೆಲ್ಲರೂ ಇದ್ದಾರೆ. ಅವ್ರ ಮುಖಾಂತರ ಹೋಗ್ತಾರೆ.